ಮಾಡಿದ್ರೆ ಅದಕ್ಕಾಗಿ ಸ್ತೋತ್ರ. ಮತ್ತೆ ಇವತ್ತು ಏನು ಏಸಪ್ಪ ಒಂದು ವಾಕ್ಯವನ್ನು ಕೊಟ್ಟು ಅದೆಲ್ಲ ನನಗೋಸ್ಕರನೇ ಕೊಟ್ಟಿರೋದು, ಅದು ನನಗೋಸ್ಕರ ಅಳವಡಿಸ್ಕೊಳ್ಳೋದಕ್ಕೋಸ್ಕರನೇ ಏಸಪ್ಪ ಕೊಟ್ಟಿದ್ದಾರೆ. ಅದನ್ನು ನಾನು ಅಂಗೀಕರಿಸ್ತೇನೆ, ಸ್ವೀಕರಿಸ್ತೇನೆ. ಮತ್ತೆ ನಾನು ದೇವರ ಹತ್ರ ಕ್ಷಮಾಪಣೆ ಕೇಳ್ತೇನೆ, ಮತ್ತೆ ಪಾಸ್ಟರ್ ಹತ್ರ ಕ್ಷಮಾಪಣೆ ಕೇಳ್ತೇನೆ. ಯಾಕಂದ್ರೆ ಅಲ್ಲ, ಕಳೆದ ಕಳೆದ ವಾರ ಅವರು ಎಚ್ಚರಿಸ್ಬೇಕಾದ್ರೆ ನಾನು ಅದನ್ನ ಬೈಗ್ಲ ಅಂತ ತಿಳ್ಕೊಂಡು ಶೋಭಾ ಸಿಸ್ಟರ್ ಹೇಳ್ತಿದ್ದೆ ಅವ್ರು ಬೈತಿದ್ರು ಅಂತ. ಆದ್ರೆ ಅದಕ್ಕಾಗಿ ನಾನು ಎಲ್ಲ ಸಭೆ ಮುಂದೆ ನಾನು ಕ್ಷಮಾಪಣೆ ಕೇಳ್ತೀನಿ.
ಆ ಕನ್ನಡ ಬಂದರೆ ಕನ್ನಡ ಬರುತ್ತೋ ಇಲ್ವೋ ಅದು ನೋಡ್ಬೇಕಲ್ಲ. ಕನ್ನಡ ಬರುತ್ತೋ ಇಲ್ವೋ ಅದು ಗೊತ್ತಾಗಬೇಕಲ್ಲ. ಬೈಗಳಕ್ಕೂ ಬುದ್ಧಿವಾದಕ್ಕೂ ವ್ಯತ್ಯಾಸ ಗೊತ್ತಾದ ಫಸ್ಟು.
ತಪ್ಪು ತಿಳ್ಕೊಂಡೆ ಪಾಸ್ಟರ್.
ಅದೇ ಅದೇ ಕನ್ನಡ ಬರುತ್ತೋ ಇಲ್ವೋ ಅದು ಫಸ್ಟ್ ತಿಳ್ಕೊಬೇಕು.
ಅದನ್ನ ನಾನು ಹಂಗಂತ ತಿಳ್ಕೊಂಡೆ. ಆದರೆ ನಾನು ಅದಕ್ಕೆ ಅದೇ ಅದಕ್ಕಾಗಿ ನಾನು ಕ್ಷಮಾಪಣೆ ಕೇಳ್ತೀನಿ, ಪಾಸ್ಟರ್ನ ಕ್ಷಮಾಪಣೆ ಕೇಳ್ತೀನಿ, ದೇವ್ರ ಹತ್ರನೂ ಕ್ಷಮಾಪಣೆ ಕೇಳ್ತೀನಿ. ಅದೇ ಆ ಅವ್ರ ಬಾಯಿಂದ ಅಥವಾ ದೇವ್ರ ವಾಕ್ಯದಿಂದ ಹೇಳುವಂಥ ಪ್ರತಿಯೊಂದು ಎಚ್ಚರಿಕೆ ಗದರಿಕೆ ನಾನು ಸ್ವೀಕರಿಸ್ತೀನಿ. ನಾನು ಅದನ್ನು ಅದನ್ನು ನಾನು ಸ್ವೀಕರಿಸಿ ನನ್ನನ್ನು ಮಾರ್ಪಡಿಸ್ಕೊಳ್ತೀನಿ. ದೇವ್ರ
ಬೈದರು ಅಂತ ಯಾರು ಉಪಯೋಗಿಸಂಗಿಲ್ಲ, ಆಗುತ್ತಾ?
ಆಮೇಲೆ
ಓಕೆ, ನಿಮ್ಮ ಮನೆಗಳಲ್ಲಿ ಹೇಳಿದ್ರು ಅಷ್ಟೇ, ಮಮ್ಮಿ ಬೈದರು ಅಪ್ಪ ಬೈದರು ಎಲ್ಲ ಹೇಳ್ಬಾರ್ದು.
ದೇವ್ರ ಸ್ತೋತ್ರ. ಬೆಂಗಳೂರಲ್ಲಿ ಒಂದು ಹನ್ನೆರಡು ವರ್ಷದಿಂದ ಕೇಸ್ ನಡೀತಾ ಇತ್ತು. ಅದು ತುಂಬ ಹನ್ನೆರಡು ವರ್ಷ ಆಯ್ತಲ್ಲ, ಮೇಲಾಗುತ್ತೆ ಅಂತ ಅಂದ್ಬಿಟ್ಟು ದೇವ್ರ ಹತ್ರ ಆಯ್ಕೆ ಮಾಡ್ಕೊಂಡೆ. ದೇವ್ರ
ನೋಡಿ, ಹನ್ನೆರಡು ವರ್ಷದ ಕೇಸ್ ನೋಡ್ರಪ್ಪ ಇಲ್ಲಿ ಕೇಳಿಸ್ಕೊಳ್ಳಿ.
ಒಂದು ಒಂದು ಲಕ್ಷ ಕಾಣಿಕೆ ಕೊಡ್ತೀವಿ ದೇವರಿಗೆ ಅಂತ ಆಯ್ಕೆ ಮಾಡ್ಕೊಂಡೆ. ದೇವರು
ಅದು ಮೇಯ್ನ್. ಸ್ವಲ್ಪ ಜೋರಾಗಿ ಹೇಳೋದು, ನೀನು ವಾಯ್ಸೇ ಇಲ್ಲ ನೀನು ಕೇಳಿಸ್ತೇನಪ್ಪ. ಇವ್ರಿಗೆ ಇವ್ರಿಗೆ ಕೇಳಿಸಿರುತ್ತೆ ಈಗ, ಆಗುತ್ತಾ? ಯಾರಿಗೆ ಕೇಳಿಸ್ತು ಕೈ ಎತ್ತಿ ನೋಡೋಣ. ಮತ್ತು ಇವ್ರದೆಲ್ಲ ಯಾಕೆ ಮೂರು ಸೊನ್ನೆ ಐದು ಸೊನ್ನೆ ನಾಲ್ಕು ಸೊನ್ನೆ ಇಲ್ಲ, ಎಷ್ಟು ಸೊನ್ನೆ? ನಾಲ್ಕೇ ಸೊನ್ನೆ ನಿಮ್ಮದೆಲ್ಲ ಹೋಗಿಲ್ಲ, ನಾಲ್ಕರ ಮೇಲೆ ಹೋಗಿಲ್ಲ. ಅಯ್ಯ, ಇದುವರೆಗೆ ಯಾರಾದರೂ ಒಂದು ಲಕ್ಷ ರೂಪಾಯಿ ಮೇಲೆ ಕಾಣಿಕೆ ಕೊಟ್ಟರೆ ಕೈ ಎತ್ತಿ ನೋಡೋಣ. ಒಂದಾ ದೇವ್ ಕೊಟ್ಟಿದ್ರು. ಇನ್ಯಾರಪ್ಪ? ಪಕ್ಕದವ್ರಿಗೆ ಹೇಳು, ಪಕ್ಕದವ್ರು ಚೂರು ನಾಚಿಕೆ ಆಗಲ್ವ ನೀವು? ಮದುವೆ ಮದುವೆ ಎಷ್ಟರಲ್ಲಿ ಮಾಡ್ತೀಯ ನೀನು? ಮದುವೆ ಎಷ್ಟರಲ್ಲಿ ಮಾಡ್ತೀಯ? ಬರ್ತಡೇಗೆ ಎಷ್ಟು ಖರ್ಚು ಮಾಡಿದೆ ನೀನು? ಮಾಮದಿರ್ ಕರ್ಸೋಕ್ಕೆಲ್ಲ ಎಷ್ಟು ಖರ್ಚು ಮಾಡಿದೆ ನೀನು? ಹಾಂ, ಬೈಬಲ್ ಹೇಳುತ್ತೆ ಅದನ್ನು ನೀನು ಹೋಗಿ ನಿನ್ನ ಅಧಿಪತಿಗೆ ಕೊಟ್ಟು ನೋಡುಂತೆ. ಆ ಊನ ಆ ಊನಾಗಿರುತ್ತಲ್ಲ, ಹಿಂದಿನ ಕಾಲದಲ್ಲಿ ಏಸಪ್ಪ ಬರೋಕ್ಕೆ ಮೊದಲು ಯಜ್ಞಗಳು ಮಾಡೋರು. ಈಗ ಏಸಪ್ಪನ ಯಜ್ಞ ಅಲ್ವಾ, ಈಗೇನು ಕೊಡೋಂಗಿಲ್ಲ ಆಯಿತಾ, ಕುರಿ ಕೋಳಿ ಎಲ್ಲ. ಇವರು ಊನಾದವ್ರು ತಂದು ಕೊಡ್ತಾಯಿದ್ರು. ನಿತಿನ್, ಊನಾದವು ಎಲ್ಲ ಕೊಡೋಂಗಿಲ್ಲ, ಗೊತ್ತಾದ ನಿಮಗೆ ಅಲ್ವಾ? ಪೂರ್ಣಾಂಗ ನಿಷ್ಕಳಂಕ. ದೇವರು ತನ್ನ ಸ್ವಂತ ಮಗನ್ನ ಕೊಡಲಿಲ್ವಾ? ಜೀಸಸ್ ಅಷ್ಟು ಬ್ಯೂಟಿಫುಲ್ ಯಾರಿದ್ದಾರೆ? ತನ್ನ ಮಗನ್ನೇ ಕೊಡಲಿಲ್ವಾ? ಹಂಗೇ ಶ್ರೇಷ್ಠವಾದ ದೇವರಿಗೆ ಕೊಡಬೇಕು ಅಂತೇಳಲ್ವಾ? ಅಲ್ಲೆಲೂಯ.
ದೇವ್ರು ನಮ್ಮ ಪರವಾಗಿ
ಕೊಡೋ ವಿಚಾರದಲ್ಲಿ ಅದನ್ನು ಸರಿಯಾಗಿ ನಿರ್ಧಾರ ಮಾಡಿ. ಆದರೂ ನೀವು ಕೇಳು ಕೇಳಿಲ್ಲ, ದಶಮ ಭಾಗ ನಿಮ್ಮದು ತೌಸಂಡು ಇನ್ನೂರು ರೂಪಾಯಿ ಇರ್ಬೋದು, ಎರಡು ಸಾವಿರದಲ್ಲಿ ಕೊಡ್ತಾಯಿದ್ರೆ ದೇವರಿಗೆ ಸ್ತೋತ್ರ. ಅವನವನ್ನ ಇದ್ರ ಪ್ರಕಾರನೇ ಕೊಡ್ತಾರೆ, ಅವನು ಯೋಚನೆ ಮಾಡಿದ ಪ್ರಕಾರನೇ ಕೊಡ್ತಾರೆ. ಅವನು ಎಫ್ ಡಿ ಇಟ್ಕೊಂಡಿರ್ತಾನೆ, ಆದರೂ ತೆಗಿಯಲ್ಲ. ಅವನು ಯೋಚನೆ ಮಾಡಿದಷ್ಟೇ ಕೊಡೋದು. ಮಾರ್ವಾಡಿಯವನು ಅವನು ಯೋಚನೆ ಮಾಡಿದಷ್ಟೇ ಕೊಡೋದು. ಹಾಂ,
ದೇವ್ರು ನಮ್ಮ ಪರವಾಗಿ ಕೇಸ್ ನಡೆ ನಡೆಸ್ಕೊಟ್ರು. ದೇವ್ರ ಸ್ತೋತ್ರ. ಮನೆ ಸೇಲಿಗೆ
ಅದು ಆಲ್ಮೋಸ್ಟ್ ಬಿದ್ದೋಗೋಕ್ಕಿತ್ತು, ಇವರು ಇವ್ರಿಗೆ ವಿರುದ್ಧವಾಗಿ ಹೋಗ್ಬಿಡ್ತಿತ್ತು ಅದು. ಹೋಗಿದ್ರೆ ಇವರು ಇನ್ನೂ ಕಾಸು ಇವರೇ ಕೊಡಬೇಕಾಗಿ ಬಂದ್ಬಿಟ್ಟಿತ್ತು. ಅದು ಬೇರೆ ಕೇಳಿ.
ಆಗುತ್ತಾ? ನೋಡಿ, ಇವಾಗ ದೊಡ್ಡ ಮಿರಕಲ್ ಅದು ಅಲ್ವಾ? ಇಲ್ಲ ನೀವು ಕೊಡಬೇಕಾಗಿ ಬರೋದು ಆಮೇಲೆ.
ಮನೆ ಸೇಲ್ಗಿಟ್ಟಿದ್ವಿ, ದೇವ್ರ ಸೇಲ್ ಮಾಡಿಸ್ಕೊಟ್ರು, ದೇವ್ರಿಗೆ ಮಹಿಮೆ ಉಂಟಾಗಲಿ. ಮತ್ತೆ ಮನೆ ವಿಷಯದಲ್ಲಿ ತುಂಬ ಮಾಟ ಮಂತ್ರ ಮಾಡ್ತಾಯಿದ್ರು. ದೇವರು ಸೇವಕರ ಮುಖಾಂತರ ದೇವರು ತುಂಬ ನಾನು ಉಳಿಯೋ ಪರಿಸ್ಥಿತಿನೇ ಇರಲಿಲ್ಲ, ದೇವ್ರು ಉಳಿಸ್ಕೊಟ್ಟಿದ್ದಾರೆ, ದೇವ್ರಿಗೆ ಸ್ತೋತ್ರ. ಮತ್ತೆ ನಮಗಿಂತ ಹೆಚ್ಚಾಗಿ ಅಣ್ಣನೂ ಶೋಭಕ್ಕ ಪ್ರಾರ್ಥನೆ ಮಾಡಿದ್ದಾರೆ, ದೇವ್ರಿಗೆ ಮಹಿಮೆ ಉಂಟಾಗಲಿ, ದೇವ್ರಿಗೆ ಸ್ತೋತ್ರ.
ಆಮೇನ್. ಇನ್ಯಾರು ಸಾಕ್ಷಿ ಹೇಳೋರು?
ದೇವ್ರ ಸ್ತೋತ್ರ.
ಹಾಂ, ಹೇಳಿ ಹೇಳಿ.
ನಮ್ಮ ನಮ್ಮ ಮೈದ್ನ ಹುಡುಗಿಗೆ ಹುಷಾರಿರ್ಲಿಲ್ಲ, ಕರ್ಕೊಂಡು ಪ್ರೇಯರ್ ಮಾಡಿಸಿದ್ದೆ, ದೇವ್ರು ಗುಣಪಡಿಸಿದ್ರು. ನೂರು ರೂಪಾಯಿ ಕಾಣಿಕೆ ಕೊಟ್ಟು ಆ ಹುಡುಗಿ ಕಳಿಸಿದ್ದೆ, ದೇವ್ರಿಗೆ ಸ್ತೋತ್ರ. ಆ ಹುಡುಗ ಎಕ್ಸಾಮ್ ಇತ್ತಂತೆ ಮೊನ್ನೆ, ಆ ಓದ್ ಕೇಳೋಕೆ ಆಗ್ಲಿಲ್ವಂತೆ. ಅದಕ್ಕೆ ದೊಡ್ಡಮ್ಮ ಫೋ ಪ್ರೇಯರ್ ಮಾಡಿ ದೊಡ್ಡಮ್ಮ ಅಂತೂ ಹೋಗಿ ಮಾಡ್ಕೆ ನೀನೇಯಾ ಏಸಪ್ಪನ ಪ್ರೇಯರ್ ಮಾಡ್ಕೊಂತ ಅದು ಬರ್ಕೊಳ್ಳೋಕೆ ಎಲ್ಲವ ಹದ್ನ ಹನ್ನೆರಡರ ಮ್ಯಾಲೆ ಬಂದ್ರೆ ಮಾತ್ರ ನೀವು ಗುರು ಇದು ಮಾಡ್ತೀವಿ ಅಂತ ಹೇಳಿದ್ರು. ಇದು ಬೈಬಲ್ ಕೊಟ್ಟಿದ್ಯಲ್ಲ, ಅದು ಇಟ್ಕೊಂಡಿದ್ದೆ ಇದಕ್ಕೆ ಬ್ಯಾಗಿಗೆ. ಅದು ಸೋತ್ರ ಸೋತ್ರ ಏಸಪ್ಪ ಸೋತ್ರ ಏಸಪ್ಪ ಸೋತ್ರ ಅಂದ್ಕೊಂಡು ಮಾಡಿದ್ದೆ.
ಆಮೇನ್.
ಹದಿನೈದಕ್ಕೆ ಹದಿನಾಲ್ಕು ಬಂದು.
ಹಾಲೆಲೂಯ. ಓ ನೋಡಪ್ಪ, ಇಲ್ಲೊಬ್ರು ಹತ್ರ ಬಂದಿದ್ದಾರೆ, ಹದಿನೈದಕ್ಕೆ ಹದಿನಾಲ್ಕು.
Hallelujah.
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 ನೀವು ಸ್ತೋತ್ರ ಹೇಳಿದ್ರೆ ನಿಮ್ಮ ಮಕ್ಕಳಿಗೂ ಮೊಮ್ಮಕ್ಕಳಿಗೂ ಬರುತ್ತೆ, ಆಯಿತಾ? ನಾನು ಯಾವಾಗಲೂ ನನ್ನ ಲೈಫಲ್ಲಿ ನಾನು ಮನಸ್ಸಲ್ಲಿ ಸ್ಯಾಮು ಅಷ್ಟು ಮಾರ್ಕ್ಸ್ ನಾನೇ ನಾನೇ ನಂಬಿರಲ್ಲ. ಕೇಳಿ ಕೇಳಿ, ಅದಕ್ಕೆ ನಿಮಗೆ ಅದನ್ನು ಹಾಕಿರೋದು ನಾನು. ಅವನು ಎಂಬತ್ತು ಎಪ್ಪತ್ತೈದು ಅಷ್ಟರಲ್ಲಿ ಇದ್ದಿದ್ದು ಅವನು. ಇವಾಗೆಲ್ಲ ಪಾಸ್ ಮಾರ್ಕ್ ಲೆಕ್ಕ ಅವೆಲ್ಲ, ಎಪ್ಪತ್ತು ಎಂಬತ್ತೆಲ್ಲ ಪಾಸ್ ಮಾರ್ಕ್ ತಾನೆ. ಇವಾಗ ನಿಮಗೆ ಅದಕ್ಕೋಸ್ಕರ ಅದನ್ನು ಹಾಕ್ತಾ ಇರೋದು ನಾನು ನಿಮಗೆ. ಹೌದು. ಆಮೇಲೆ ಈಗಲೂ ನನಗೆ ಆಶ್ಚರ್ಯ, ಅವನು ಮಲ್ಕೊಂಡೇ ಓದೋದು. ಈಗಲೂ ಸೊಳ್ಳೆ ಪರದೊಳಗೆ ಮಲ್ಕೊಂಡೇ ಓದೋದು, ಅಲ್ಲೇ ಬುಕ್ಕಿಟ್ಟು ಅಲ್ಲೇ ಮಲಗಿರ್ತಾನೆ. ನಾನು ಹೇಳೋದಕ್ಕೋಸ್ಕರ ಏನು ಮಾಡ್ತಾನೆ, ಓದಿರೋದನ್ನು ಬರೆದ್ಬಿಟ್ಟು ಬರೀತಾನೆ ಅಷ್ಟೇ. ನಾನು ಹೇಳೋದಕ್ಕೆ ನನಗೆ ಎದುರ್ಕೊಂಡು ಅಷ್ಟೇ, ಅದು ಬರೆದ್ಬಿಟ್ಟು ನಾನು ಹೇಳೋದು ನೀನು ಓದಿರೋದಕ್ಕೆ ಬರೆದು ಮಲ್ಕೋಬೇಕಾಗತ್ತಾ? ಅವನು ಅಷ್ಟು ಎಷ್ಟು ಟೇಬಲ್ ಇದೆ ಮೇಲ್ಗಡೆ? ಐದು ಟೇಬಲ್ ಇದೆಯಾ? ಅಲ್ಲೋಗಿ ಹಾಸಿಗೆ ಮೇಲೆ ಬರೀತಾ ಇರ್ತಾನೆ. <laughs> ಇನ್ಯಾರು ಸಾಕ್ಷಿ ಹೇಳೋರು?
ದೇವ್ರ ನಾಮ ಸ್ತೋತ್ರ ಆಗಲಿ.
ಹ್ಞೂ.
ನಿನ್ನೆ ಪ್ರೋಗ್ರೆಸ್ ಕಾರ್ಡ್ ಇತ್ತು ಪಾ ನಮ್ಮ ಪಾಪುದು ಇಪ್ಪತ್ತೈದಕ್ಕೆ ಸಾರ್ಥಕ್ದು.
ಓ ನಮ್ಮ ಇವ್ರದ್ದು, ಹಾಂ, ಸಾರ್ಥಕ್ದು.
ಹ್ಞೂ ಇಪ್ಪ
ಸಾರ್ಥಕ್ ನೋಡ್ರಿ, ಅವ್ರ ಮೊಮ್ಮಗ ಹೆಸರು ಸಾರ್ಥಕ್ ಹೆಸರಿಗೋಸ್ಕರ ಪ್ರೇಯರ್ ಮಾಡಿರಿ ನೋಡಿ. ಅಲ್ಲ ಅದ್ವಿಕಾ, ಅದ್ವಿತ್ ಟಿ ಎಚ್, ಹಾಂ ಅದ್ವಿತ್ ಅಲ್ಲೊಂದು ಹೆಸರು ನೋಡ್ಕೊಳ್ಳಿ. ಎಲ್ಲರೂ ಯಾರ್ಯಾರ ಹೆಸರಿಗೆ ಪ್ರೇಯರ್ ಮಾಡ್ರು ಕೈ ಎತ್ತಿ. ಎಲ್ಲರ ಹೆಸರಿಗೆ ಪ್ರೇಯರ್ ಮಾಡಬೇಕು ನೀವೆಲ್ಲ, ಮಕ್ಕಳು ಪ್ರೇಯರ್ ಮಾಡಬೇಕು ಎಲ್ಲರ ಹೆಸರುಗಳಿಗೆ, ಆಗುತ್ತಾ? ಅದರಂಥ ದೊಡ್ಡ ಆಶೀರ್ವಾದ ಯಾವುದೂ ಇಲ್ಲ.
ಆಮೇಲೆ ಇದು ಪ್ರೋಗ್ರೆಸ್ ಕಾರ್ಡಲ್ಲಿ ಇಪ್ಪತ್ತೈದಕ್ಕೆ ಇಪ್ಪತ್ತ್ಮೂರು ಗೆಸ್ ಮಾಡಿದ್ದಾನೆ ಅನ್ನೋದು ಬಂತು. ದೇವ್ರ ನಮಗೆ ಸ್ತೋತ್ರ.
ಹಾಲೆಲೂಯ.
ಆಮೇಲೆ ಯಾವಾಗಲೂ ಅವ್ನು ನೈಟ್ ನೈಟ್ ಮಲಗ್ಬೇಕಾದ್ರೆ ಅವ್ನಿಗೆ ಇದು ಎಣ್ಣೆ ಹಚ್ಬಿಟ್ಟು ತಲೆ ಮೇಲೆ ಕೈ ಇಟ್ಬಿಟ್ಟೆ ಪ್ರೇಯರ್ ಮಾಡ್ತಿದ್ವು, ದೇವರೇ ನಿನ್ನ ಮಗು ಅಪ್ಪ ಅವ್ನು ನೀನೇ ಜ್ಞಾನ ಕೊಡಬೇಕು ಅಂತ.
ತುಂಬ ಅದ್ಭುತ ಅದು.
ಆಮೇಲೆ ಅವನು ಪ್ರೇಯರ್ ಮಾಡ್ಕೋಬೇಕಾದ್ರೆ ಏಸಪ್ಪ ಇದು ಒಳ್ಳೆ ಬುದ್ಧಿ ಕೊಡಪ್ಪ, ಒಳ್ಳೆ ಜ್ಞಾನ ಕೊಡಪ್ಪ ಅಂತ ಅವನು ಅವನು ಪ್ರೇಯರ್ ಮಾಡ್ಕೋಬೇಕಾದ್ರೆ ಮಾತಾಡೋನು.
ಚೆಲ್ಬಾರ್ದು, ಕ್ಲೀನಾಗಿ ಕೊಡು ಫೈ.
ದೇವ್ರ ನಮ್ಮ ಸ್ತೋತ್ರ ಆಗಲಿ.
ಓ ಅವನು ಕೇಳ ಅವನು ಕೇಳೋದು.
ಅವನು ಕೇಳೋನು.
ಓ ನೋಡಪ್ಪ, ಇಲ್ಲಿ ಸಾರ್ಥಕ್ ಪ್ರೇಯರ್ ಮಾಡ್ತಾ ಇದ್ದಾನೆ, ಸಾರ್ಥಕ ಆಯಿತು.
ಆಮೇಲೆ ಹಾಂ ಆಮೇಲೆ ಮಾರ್ಕ್ಸ್ ಬಂತು, ಮಾರ್ಕ್ಸ್ ಬಂತು.
ಹಾಲೆಲೂಯ.
ದೇವ್ರ ನಾಮ ಸ್ತೋತ್ರ ಆಗಲಿ. ಈಗ ಅದೇ ಓಡಾಡ್ತಾ ಇರೋದ್ರಿಂದ ಈಗ ಚೆನ್ನಾಗಿ ಕೂತ್ಕೊಂಡೆಲ್ಲ ಕೇಳ್ತಾನೆ ಅಂತ ಅಂತ ಇದು ಬಂತು.
ಕೊಡು, ಮನೆಗೆ ತೊಗೊಂಡೋಗು.
ದೇವ್ರ ನಾಮ
ಹ್ಞೂ ಸ್ತೋತ್ರ, ಆಮೇನ್.
Hallelujah.
ಇನ್ಯಾರು ಸಾಕ್ಷಿ ಹೇಳೋರು?
ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ಜೋಳ ಹಾಕ್ಬೇಕಾದ್ರೆ ಪಾಸ್ಟರ್ ಹತ್ರ ತಗೊಂಡು ಬಂದು ಪ್ರೇಯರ್ ಮಾಡಿಸ್ಕೊಂಡು ತಗೊಂಡೋಗಿದ್ದು. ಮತ್ತು ಅಮ್ಮ ಯಾವಾಗಲೂ ಹೇಳೋರು, ಮಳೆ ಬರ್ತಾ ಇಲ್ಲ, ಮತ್ತು ಅದೇನೋ ರೋಗ ಆಗಿದೆ, ಅದಕ್ಕೆ ಇದು ಮಾಡಬೇಕು, ಅದು ಮಾಡಬೇಕು, ನೀರು ಒಡಿಸ್ಬೇಕು ಅಂತ. ನಾನು ಪಾಸ್ಟರ್ ಹತ್ರ ಪ್ರೇಯರ್ ಮಾಡಿಸಿದ್ದೀನಿ. ಅವರು ಆದಿಕಾಂಡ ಇಪ್ಪತ್ತಾರು ಹನ್ನೆರಡನೇ ವಾಕ್ಯ ಹೇಳಿ ಪ್ರೇಯರ್ ಮಾಡಿದರು ಪಾಸ್ಟ್ರು. ಈಸಾಕನು ಬೀಜ ಬಿತ್ತಿದಾಗ ಯಾವ ರೀತಿ ನೂರರಷ್ಟು ಪ್ರತಿಫಲ ಕೊಯ್ದ್ರು, ಅದೇ ರೀತಿಯಲ್ಲಿ ದೇವರು ಅಭಿವೃದ್ಧಿ ಮಾಡ್ತಾರಂತ. ಅದೇ ರೀತಿಲಿ ಈಗ ಊರ ಊರಿನ ಜನ ಎಲ್ಲ ಹೇಳ್ತಿದಾರಂತೆ, ಇದು ಎಷ್ಟು ಚೆನ್ನಾಗಿ ಬಂದಿದೆ ಜೋಳ ಅಂತ.
ಆಮೇನ್.
ದೇವರು ಅದು ಅಂಥ ಬೆಳೆನ ದೇವರು ಅನುಗ್ರಹಿಸಿ ಕೊಟ್ಟಿದ್ರು. ಅದಕ್ಕಾಗಿ ನಾನು ದೇವ್ರಿಗೆ ಸ್ತೋತ್ರ ಹೇಳ್ತೀನಿ. ಮತ್ತು ನಾನು ಭಾನುವಾರದಿಂದ ದೇವರು ಒಂದು ಹೊಸ ಹಾಡು ನನ್ನ ಬಾಯಲ್ಲಿ ಕೊಡ್ತಾ ಇದ್ರು. ಅದು ಎರಡನೇ ತಾರೀಕು ನೈಟು, ನಾನು ನೈಟ್ ಡ್ಯೂಟಿ ಇರೋದ್ರಿಂದ ಅದನ್ನು ಬರೆಯುವಂಥ ಜ್ಞಾನನ ದೇವರು ನನ್ನ ಮೂಲಕ ಬರ್ಸಿದ್ರು.
ಹಾಲೆಲೂಯಾ.
ಇದಕ್ಕಾಗಿ ನಾನು ದೇವ್ರಿಗೆ ಸ್ತೋತ್ರ ಹೇಳ್ತೀನಿ.
ಹಾಕ್ಸ್ಕೋ.
ಮತ್ತು ಪಾಸ್ಟ್ರು ಯಾವಾಗಲೂ ನಾನು ಆನ್ಲೈನ್ ಪ್ರೇಯರಲ್ಲಿ ಯಾವಾಗಲೂ ಹಾಡು ಹೇಳೋಕೆ ಹೇಳಲ್ಲ. ನಾನು ಅದು ಮಾರನೇ ಬೆಳಗ್ಗೆ ನಾನು ಮೂರನೇ ತಾರೀಕು ಬಂದು ಅದನ್ನು ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಅವತ್ತೇ ಸಂಜೆ ನಾನು ಮಲಗಿದ್ದೀನಿ, ಮಂಗಳ ಸಿಸ್ಟ್ರು ಹಾಡು ಹೇಳ್ತಾರೆ ಅಂತ ಹೇಳಿದ್ರು. ನಾನು ತುಂಬ ಸಂತೋಷ ಆಯಿತು. ದೇವರು ಅವ್ರ ಮೂಲಕ ತಿಳಿಸಿದ್ರು.
ಆಮೇನ್.
ಅದಕ್ಕಾಗಿ ನಾನು ದೇವ್ರಿಗೆ ಸ್ತೋತ್ರ ಹೇಳ್ತೀನಿ.
ಹಾಲೆಲೂಯಾ.
ಅದನ್ನು ಹೇಳೋ ಅಂಥ ಕೃಪೆನ ದೇವರು ಕೊಟ್ಟರು.
ಸ್ತೋತ್ರ, ಆಮೇನ್.
ಇದಕ್ಕಾಗಿ ನಾನು ದೇವ್ರಿಗೆ ನಾನು ಕೋಟೆ ಅನ್ಕೋಟೆ.
ನೋಡಿ, ಹಾಡು ಬರೆಯೋದು ಹೇಳೋದು ಅವೆಲ್ಲ ಸಾಮಾನ್ಯ ವಿಚಾರ ಅಲ್ಲ. ನೀನು ಒಂದು ಲೈನ್ ಬರ್ಕೊ ಬರಪ್ಪ ನೋಡೋಣ. ಯಾರದು? ಯಶೋದ, ಇಬ್ಬರು ಒಂದು ಲೈನ್ ಬರ್ಕೊ ಬರ್ರಿ ನೋಡೋಣ. ಹಾಂ, ಮಾತಾಡ್ತೀಯ ನೀನು?
ಸ್ತೋತ್ರ.
ಹಾಂ
ನಾ ಜೋಳ ಜೋಳ ಹಾಕಿದ್ದೆ, ಜೋಳ ಚೆನ್ನಾಗಿ ಬಂತು, ದೇವ್ರು ಚೆನ್ನಾಗಿ ಕೊಟ್ಟರು,
ನೋಡಪ್ಪ, ಜೋಳದ ಬಂತು ನೋಡು, ಮುಖ ನೋಡು, ಆ ಮುಖ ನೋಡ್ರಪ್ಪ, ಆ ಮುಖದಲ್ಲಿ ಕಳೆ ನೋಡ್ರಿ, ಇಲ್ಲಿ ಜಮೀನು ಬಂದಿದ್ದು.
ಚೆನ್ನಾಗಿ ಜೋಳ ಬಂತು. ಆಮೇಲೆ ಈಗ ಗೊಬ್ಬರ ಎರಡು ಚೀಲ ಗೊಬ್ಬರವ ಜಮೀನು ದೇವ್ರೇ ದೇವ್ರೇ ಕೊಟ್ಟಿದ್ದೆ ಎಲ್ಲ.
ಇನ್ನೊಂದು ಇವ್ರದ್ದು, ನೀವು ಆ ಜಗ್ಲಿ ಮೇಲೆ ಕೂತಿರ್ತಾರೆ ಮನೆ ಮುಂದೆ, ಕೇಳಿ ಇಲ್ಲಿ, ಇಲ್ಲಿ ಕೇಳಿ ಇಲ್ಲಿ, ಇವ್ರ ಮನೆ ಮುಂದೆ ಜಿ ಅಂಜಲಿ ಒಂದು ಜಗ್ಲಿ ಇದೆ. ಆ ಜಯಮ್ಮ ಇವರು ನಮ್ಮ ಸ್ವಾಮಿಯವರು, ಅದ್ರ ಎದುರುಗಡೆ ಜಯಮ್ಮ, ಇವರೆಲ್ಲ ಕ್ಲಾಸ್ಮೇಟ್ಗಳಿರಲ್ಲ. ಏನೋ ರಾ ನಾವು ತಗೊಂಡೋಗಿ ಕಾರ್ ನಿಲ್ಲಿಸ್ಬಿಟ್ಟು ಅಲ್ಲಿ ಓಟ, ಒಬ್ಬರು ಒಂದ್ ಕಡೆ ಓಟ, ಆನಂದ ನೋಡ್ಬೇಕಾ ಮೂತಿಗಳು, ಇಲ್ಲಂಗೆ ಕೂರೋದಷ್ಟೇ ಇಲ್ಲಿ. ಹಾಂ ಹೇಳಿ.
ಆಮೇಲೆ ಜ ದೇವರೇ ಕೊಡ್ಸಿದ್ ನನಗೆ ಜಮೀನೆಲ್ಲನೂ ಏಸಪ್ಪನೆಯ.
ಹ್ಞೂ
ದೇ ಈ ಸರಿ ಬೆಳೆ ಹಾಕೋಕೆ ಚೆನ್ನಾಗಿ ಬಂತು. ಆಮೇಲೆ ಇನ್ನು ಎರಡು ಚೀಲ ಗೊಬ್ಬರವ ಈ ರಜೆ ಕೊಡ್ಲಿಲ್ಲ ಅಂತವ ಬೇರೆಯವ್ರಿಗೆ ಶಾಂತಿಗ್ರಾಮದವ್ರು ಬಂದು ಎರಡು ಜನ ಗೊಬ್ಬರ ಇಟ್ಟಾಗ ಬಿಟ್ಟಿದ್ರು. ಅವ್ರೇನು ಮಾಡಿದ್ರು, ಅರ್ಧ ಇಟ್ಟಿದ್ರು, ಇನ್ನು ಎರಡು ಚೀಲ ಒಂದುವರೆ ಚೀಲ ತ ಒಂದುವರೆ ಚೀಲ ತಗೊಂಡೋಗಿ ಅವರೇ ಗಿರ್ದೊಳಕ್ಕೆ ಸುರಿದ್ಬಿಟ್ಟು ಮಣ್ಣು ಮುಚ್ಚಿ ಬಂದು ಬಂದಿದ್ರು.
ಮಾತಾಡಬಾರ್ದು, ಸಾಕ್ಷಿ ಕೇಳಿಸ್ಕೋಬೇಕು.
ಆಮೇಲೆ ಹಿಂಗೆ ಮಾಡಿದ್ರಲ್ಲ ಅಂತವ ಇದು ನೋಡೋಕ್ಕೆ ದುಡ್ಡ ವಾಪಸ್ ಕೊಟ್ಟರು ನನಗೆ. ದೇವ್ರಿಗೆ ಸ್ತೋತ್ರ. ಆಮೇಲೆ ಜೋಳ ಇನ್ನು ಬಂತ ಬಂತ ಚೆನ್ನಾಗಿ ಬಂದಿತ್ತು ಜೋಳ ಎಲ್ಲವ. ಈಗ ತೆಗಿ ಇನ್ನು ಮುರಿಯೋಕ್ಕೆಲ್ಲ ಆಳ್ ಸಿಕ್ಕಕ್ಲ ಅಂತವ. ಅಕ್ಕರ ಕೈ ಪ್ರೇಯರ್ ಮಾಡಿಸಿದ ಅಕ್ಕ ಧನ್ಯರು ಯಾರು ಜೋಳ ತಗೊಂಡೋಗ್ಲಿ ಅಂತವ. ದೇವರು ಅದ್ಭುತವಾಗಿ ಬಂದು ನೆನ್ನೆ ಕಟ್ಕೊ ಹೋದ್ರು. ಚೆನ್ನಾತಂತೆ ಇಪ್ಪತ್ತೈದು ಸಾವಿರ ರೂಪಾಯಿ ಆಯ್ತಂತೆ. ದೇವ್ರಿಗೆ ಜೋಳ ಹಂಗಾರೆ ದಾರಿ ಕೊಟ್ಟು ನಾವು ತಗೊಂಡೋದ್ರು.
ಏನದು ನಿಮ್ದಾಗಲೇ ಆಯ್ತಾ? ಕೊಟ್ಬಿಟ್ರಾ? ಹಾಂ
ದನಿಗೆ ಕೊಟ್ಟೆ ನಿನ್ನೆ. ಮ್ಯಾತೆ ಮ್ಯಾತೆ ಬೆಟ್ಟಗೆ ಕೊಟ್ಟೆ, ಚೆನ್ನಾಗಿ
ಹಾಂ, ಅಷ್ಟೇನಾ ದುಡ್ಡಾಗಿರೋದು? ಹಾಂ, ನಮಗೆ ಇಪ್ಪತ್ತೈದು ಸಾವಿರ ಕೊಡಬೇಕಾದು.
ಕೊಟ್ಟೆ ನೆನ್ನೆಯ ತಗೊಂಡೋದ್ರು. ಯಪ್ಪ, ಚೆನ್ನ ಚೆನ್ನಾಗಿ ಹೋದ್ರೆ ನಿಂಗೆ ದರ್ಶನ ಭಾಗ ಕಾಣಿಕೆ ಕೊಡ್ತೀನಿ ಕಣಪ್ಪ.
ಅಷ್ಟೇನಾ ಅದು ಹಾಕಿದ್ದು? ಅಷ್ಟೇ ಅಲ್ಲ, ಬೆಲೆ ಇತ್ತ ಜಾಸ್ತಿ ಬಂದಿದೆಯಾ? ಬಂದಿದ್ದಾ?
ಬಂದಿದ್ದೆ ಬಂದಿದೆ, ಚೆನ್ನಾಗಿ ಬಂದಿದೆ.
Hallelujah, very good. ಆಮೇಲೆ ನೋಡಿ, ಸಾಕ್ಷಿ ನಾನೇ ಸರಿಯಾಗಿ ಕೇಳಿಸ್ಕೊಂಡಿಲ್ಲ, ಅಂದರೆ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾವ್ರೆ. ಯಾಕಂದರೆ ಕಡಿಮೆ ಇದೆ, ಮೂವತ್ತು ಕುಂಟೆದಾ?
ಮೂವತ್ತು ಮೂವತ್ತೆಂಟು ಕುಂಟೆ.
ಹಾಂ, ಅಷ್ಟೇನಾ ಬರೋದು?
ಅದು ಸ್ವಲ್ಪ ನಾನು ಜಾ ಬಿಟ್ಬಿಟ್ಟಿದ್ದೀನಿ, ಅಲ್ಲಿ ಅವರ ಸಲ ಬಿಟ್ಟಿದ್ದೀನಿ.
ಅಷ್ಟೇನಾ? ಸ್ವಲ್ಪ ಬಿಟ್ಟಿದ್ದಾರೆ ಅಲ್ಲಿ. ಇದು ಇರಬೇಕು, ತೆಂಗಿನ ಸಸಿ ಇದಾವೆ ಅದರೊಳಗಡೆ, ಒಂದು ಏಳು ತೆಂಗಿನ ಗಿಡ ಇದಾವೆ.
ಹ್ಞೂ thank
ಆಯಿತು, ಇನ್ಯಾರು ಸಾಕ್ಷಿ ಹೇಳೋರು? ನೋಡಿ, ತೆಂಗಿನ ಗಿಡ ಬಂದಿದೆ ಅವ್ರಿಗೆ ಏಳು
Hallelujah.
ಒಂಬತ್ತು ತೆಂಗಿನ ಗಿಡ. ಆಮೇಲೆ ಏನಾಗಿದೆ ಕೇಳಿಯ, ಆ ಕಾಯೆಲ್ಲ ನಮಗೆ, ಒಂದು ತಗೊಳ್ಳಲ್ಲ ಅಂಥವ್ರು ಬೇಕು ನಮಗೆ, ಒಂದು ಕಾಯಿನೂ ತಗೊಳ್ಳಲ್ಲ. ಆಯ್ತಾ?
ಯೇಸು ಕ್ರಿಸ್ತನ ಪರಿಶುದ್ಧವುಳ್ಳ ನಾಮಕ್ಕೆ ಸ್ತೋತ್ರವಾಗಲಿ. ಆ ಬೆಳಿಗ್ಗೆ ನಾನು ಪ್ರಾರ್ಥನೆ ಮಾಡುವಾಗ
ಮಲ್ತಿದ್ಬೇಕು. ಹ್ಞೂ
ಬೆಳಿಗ್ಗೆ ಪ್ರಾರ್ಥನೆ ಮಾಡುವಾಗ ಯೋಚನೆ ಮಾಡ್ತಾ ಇದ್ದೆ, ಸಂಜೆ ಹೋಗೋದಕ್ಕೆ ಆಟೋ ಚಾರ್ಜಿಗೆ ಕಾಸಿಲ್ವಲ್ಲಪ್ಪ ಅಂತ ಹೇಳ್ಬಿಟ್ಟು ಪ್ರೇಯರ್ ಮಾಡ್ತಾ ಇದ್ದೆ.
ಹಾಂ.
ಪ್ರೇಯರ್ ಮಾಡ್ತಾ ಮಾಡ್ತಾನೆ ವಾಕ್ಯ ಬರ್ಕಬೇಕಾದ್ರೆ ಪೆನ್ ಇರಲಿಲ್ಲ. ಪೆನ್ ಹುಡ್ಕೋಣ ಅಂತ ಹೇಳ್ಬಿಟ್ಟು ವ್ಯಾನಿಟಿ ಬ್ಯಾಗಲ್ಲಿ ತೆಗೆದು ನೋಡಿದಾಗ ಅಲ್ಲಿ ಎರಡು ಸಾವಿರ ರೂಪಾಯಿ ಇತ್ತು.
ಓ ಏನಪ್ಪ ಇದು?
ನಾನು ಅದನ್ನ ಮರ್ತೇ ಇದ್ದೆ, ಸಂಜೆ ಹೋಗೋದಕ್ಕಿಲ್ವಲ್ಲ ಅಂತ ಯೋಚಿಸ್ತಾ ಇದ್ದೆ.
ಸ್ತೋತ್ರ,
ಬಟ್ ದೇವ್ರು ಅಲ್ಲಿ ದುಡ್ಡಿರೋಂತೆ ತೋ ಪೆನ್ ಹುಡ್ಕಕ್ಕೆ ಅಂತ ಹೋದಾಗ ಅಲ್ಲಿ ದುಡ್ಡು ಸಿಕ್ತು.
ಹಾಲೆಲೂಯ, ಸ್ತೋತ್ರ.
ದೇವ್ರ.
ಮೊನ್ನೆ ಯಾರು ಹೇಳ್ತಿದ್ರು ಎಲ್ಲಿ ಕೈ ಹಾಕಿದ್ರು ದುಡ್ಡು ಸಿಗಬೇಕು ಅಂತ ಹೇಳ್ತಾ ಇದ್ದು ಗೊತ್ತಾ ನಿಮಗೆ? ಯಾರಿಗೂ ನೆನಪಿದ್ಯಾ? ಹಾಂ, ಎಲ್ಲಿ ಕೈ ಹಾಕಿದ್ರು ದುಡ್ಡು ಸಿಗುತ್ತೆ ಹೇಳಿ. ಎಲ್ಲಿ ಕೈ ಹಾಕಿದ್ರು ದುಡ್ಡು ಸಿಗುತ್ತೆ ಹೇಳಿ. ಎರಡಲ್ಲ, ಸ್ವಲ್ಪ ಜಾಸ್ತಿ, ಎರಡು ಲಕ್ಷ ಹೇಳಿ. ಹೌದಾ? ಇನ್ಯಾರು ಸಾಕ್ಷಿ ಹೇಳೋರು? ಯಾರು ಸಾಕ್ಷಿ ಹೇಳೋರು? ಇನ್ಯಾರು ಸಾಕ್ಷಿ ಹೇಳೋರು ಇದ್ದೀರಾ?
ಕರ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇಲ್ಲಿ ಬರಲಿಕ್ಕಿಂತ ಮೊದಲು ಶ್ರೇಯನ್ಗೆ ಹುಷಾರಿರ್ತಿರ್ಲಿಲ್ಲ.
ಹ್ಞೂ
ಪದೇ ಪದೇ ಕೋಲ್ಡು, ಕಾಫು, ಆಮೇಲೆ ಜ್ವರ ಬರೋದು, ಸ್ಕೂಲಿಗೆ ಕರೆಕ್ಟಾಗಿ ಹೋಗ್ತಿರ್ಲಿಲ್ಲ ಇವಳು.
ಹ್ಞೂ ಹ್ಞೂ
ಇಲ್ಲಿ ಚರ್ಚಿಗೆ ಸಭೆಗೆ ನಾವು ಬಂದಾದಮೇಲೆ, ಪಾಸ್ಟರ್ ಸಿಸ್ಟರ್ ಭೇಟಿ ಆದಮೇಲೆ ಇವಳ ಆರೋಗ್ಯ, ಆಮೇಲೆ ಇವರು ಮಾರ್ಕ್ಸ್ ಪ್ರತಿ ಒಂದೊಂದು ದೇವರು ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ದೇವರಿಗೆ ಸ್ತೋತ್ರ. ಲಾಸ್ಟ್ ಮಂತ್ ಇವಳದು ಪ್ರೋಗ್ರೆಸ್ ಕಾರ್ಡಲ್ಲಿ ನೈಂಟಿ ನೈನ್ ಪಾಯಿಂಟ್ ಸಿಕ್ಸ್ ಬಂದಿತ್ತು. ಈ ಸಲ ದೇವ್ರ ಕೃಪೆ, ಆಮೇಲೆ ಬ್ರದರ್ ಸಿಸ್ಟರ್ ಪ್ರಾರ್ಥನೆಯಿಂದ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಬಂದಿದ್ದಾಳೆ. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ.
ಹಾಲೆಲೂಯ, ಆಮೇನ್.
ಆಮೆನ್.
ಅದು ಹದಿನೈದು ನಿಮಿಷದಲ್ಲಿ ಬರ್ದಿರೋದು ತಳಪ್ಪ ಸ್ಪೀಡು. ಬೆನ್ನಿನೂ ಹಂಗೆ ಬರೆದು ಬರೋದು. ಅವ್ರು ಫೋನ್ ಮಾಡೋದಂತೆ ಅವ್ರ ಮಮ್ಮಿಗೆ, ಬೆನ್ನಿಯವ್ರ ಮಮ್ಮಿನೂ ಮ್ಯಾಮೇ ಅಲ್ವಾ, ನಿಮ್ಮ ಮಗ ಎಲ್ಲ ಬೇಗ ಟೀ ಎಲ್ಲ ಪೇಪರ್ ಕೊಟ್ಟೋಗ್ತಾರೆ ನೋಡಿ, ಇಲ್ಲೂ ಅದೇ ಕೇಸ. ಇನ್ಯಾರು ಸಾಕ್ಷಿ ಹೇಳೋರು?
ಯೇಸು ನಾಮಕ್ಕೆ ಸ್ತೋತ್ರ ಆಗಲಿ, ಯೇಸು ರಕ್ತಕ್ಕೆ ಜಯವಾಗಲಿ. ನೆನ್ನೆ ದಿನ ತುಂಬಾ ನಮ್ಮ ಪಾಪುಗೆ ಕೆಮ್ಮು ಶೀತ ಇತ್ತು. ನಾನು ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಬೆಳಗ್ಗೆ ಬೆಳಗ್ಗೆ ಅಷ್ಟೊತ್ತಿಗೆ ಅದು ಹುಷಾರಾಗಿರ್ಬೇಕಪ್ಪ, ನಾವು ಸಭೆಗೆ ಹೋಗ್ಬೇಕು ಅಂತ ಪ್ರಾರ್ಥನೆ ಮಾಡ್ಕೊಂಡಿದ್ದೆ. ಅದೇ ರೀತಿ ಬರ್ಬೇಕು, ನನಗೆ ಸ್ವಲ್ಪ ಸುಸ್ತಿತ್ತು. ದೇವರ ಸ್ತೋತ್ರ ವಾಕ್ಯ ಕೇಳ್ತಾ ಕೇಳ್ತಾ ಪ್ರಾರ್ಥನೆ ಮಾಡ್ತಾ ಮಹಾ ಹುಷಾರ್
ಆಮೇನ್. ಸ್ತೋತ್ರ ಹೇಳಬೇಕು.
ಸ್ವಸ್ಥವಾಗಿ ಫಲ.
ಸಾಕ್ಷಿ ಕೇಳಿದ ತಕ್ಷಣ ಸ್ತೋತ್ರ ಹೇಳಬೇಕು, ಆವಾಗ ನಿಮಗೆ ಬಿಡುಗಡೆ ಆಗುತ್ತೆ. ಇನ್ಯಾರು ಸಾಕ್ಷಿ ಹೇಳಿದಿರಾ? ಇನ್ಯಾರು? ಓಕೆ, ಇನ್ಯಾರು ಸಾಕ್ಷಿ ಹೇಳಂಗಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಸಮಾಧಾನವಾಗಿ ಹೋಗಿ ಬರೋದಾಗಲಿ. ಎಲ್ಲರೂ ಹಾಲಲ್ಲಿ ಎಲ್ಲರಿಗೂ ಪ್ರಾರ್ಥನೆ ಆಗಿದೆ, ಎಲ್ಲರೂ ಸಮಾಧಾನ ಹೋಗಿ ಬರೋದಾಗಲಿ.